ಬಡಸ್ತನ, ಹಸಿವು ಅಂದ್ರೆ ಏನ್ ಗೊತ್ತು, ನೋವು ಅಂದ್ರೆ ಏನ್ ಗೊತ್ತು, ಈ ತರ ಹಸುವು ನೋವು ಬಡವನ ಪರವಾಗಿ ಹೋರಾಡ್ತಾರ ಪಕ್ಷ ಖಂಡಿತವಾಗ್ಲೂ ಅದು ಕಾಂಗ್ರೆಸ್ ಪಕ್ಷ ಅಂತ ಮಾತ್ರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲೋದ್ರೂ
ಈಗ ಯಾರು ಹೇಳ್ತಾರೆ ಇಲ್ಲಿ ಮನೆ ಇಲ್ಲ, ಅವ್ರು ಬರೋದಿಲ್ಲ, ಬೆಂಗಳೂರಲ್ಲಿ ನಿಮಗೆ ಸಿಕ್ಕಲ್ಲ, ಅವ್ರ ಮನೇಲಿ ನಾಯಿ ಇದೆ, ಅದು ಇದಂತ. ಯಾವಾಗ್ಲೂ ನಂಬೇಡಿ. ನನಗೆ ಜವಾಬ್ದಾರಿ ಅಂತ ಬಂದ್ರೆ ನಾನು ನನ್ನ ತಂದೆ, ನನ್ನ ತಮ್ಮನ ಹತ್ರ, ಅದನ್ನ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ. ಅವ್ರಿಗೆ ಬಿಜೆಪಿನವ್ರಿಗೆ ಬೇರೆ ಕೆಲಸ ಇಲ್ಲ, ಸೊ ಇಂಥದ್ದೇನಾದ್ರು ಹುಡುಕ್ತಾರೆ. ಮೆಚುರಿಟಿ ಸ್ವಲ್ಪ ಕಮ್ಮಿ.
ಪ್ರತಿಯೊಬ್ರು ಉಪಕಾರ ಉಪಕಾರ ಮಾಡ್ಬೇಕು, ಮನುಷ್ಯ ಮನುಷ್ಯ ಅಂತ ಅರ್ಥ ಮಾಡ್ಕೋಬೇಕು ಅಷ್ಟೇ, ಇನ್ಯಾರು ಇಲ್ಲ. ಇಲ್ಲಿ ಬೇರೆಯವ್ರು ಬಂದು ಅರ್ಥ ಮಾಡ್ಸಲ್ಲ, ನಾವು ನಾವು ಅರ್ಥ ಮಾಡ್ಕೋಬೇಕು. ಅಲ್ಲೇ ಆನ್ಸರ್ ಸಿಕ್ಬಿಡುತ್ತೆ. 1000 ಜನ 1000 ಹೇಳ್ತಾರೆ, ಅವ್ರು ಏನೇ ಹೇಳಿದ್ರು ಈ ಕಿವಿಲ್ ಕೇಳ್ಬೇಕು, ಈ ಕಿವಿಲ್ ಬಿಡ್ಬೇಕು.
ಇನ್ನು 10 ಕಡೆ ಕಾರ್ಯಕ್ರಮ ಇದೆ. ದಯವಿಟ್ಟು ಸಹಕರಿಸಬೇಕು ನಿಧಾನ. ಹಂಗಾಗಿ ಭಾಗದಲ್ಲಿ ಅಭೂತ ಪೂರ್ವ ಬೆಂಬಲವನ್ನು ಕೊಡ್ತಾ ಇದ್ದಾರೆ ಎಲ್ಲ ಕಾಂಗ್ರೆಸ್ ಬಂಧುಗಳೇ. ಇವತ್ತು ಅಕ್ಕನವರು ಬಂದಿದ್ದಾರೆ, ಎಲ್ಲ ಟಾಟಾ ಮಾಡಿ ಎಲ್ಲ ಶಕ್ತಿ ಜಯಕಾರ. ಬರೋ ಕಾಂಗ್ರೆಸ್ ಪಾರ್ಟಿ ಕಿ, ಬರೋ ಗೀತಾ ಶಿವರಾಜ್ ಕುಮಾರ್ ಕಿ.
ಆ ದೀಪದಲ್ಲಿ ಒಂದು ಎಣ್ಣೆ ಹಚ್ಚಿ ಬೆಳಕು ಬರಂಗ್ ಮಾಡಿದ್ರು. ಅದೇ ಬೆಳಕನ್ನ ರೈತನಿಗೆ ಕೊಟ್ರು, ಫ್ರೀ ಪಂಪ್ ಸೆಟ್ ತಂದು ಕೊಟ್ರು. ಅದರಿಂದ ಎಷ್ಟೋ ಜನ ನಾವು ರೈತರಲ್ಲಿ ಮುಂದುವರೆದಿದ್ದೀವಿ. ನಾವು ಮಾಡಬೇಕಾಗಿರೋದು ಒಂದೇ, ನಮ್ಗೆ ಸಹಾಯ ಮಾಡಿದವ್ರು ಯಾರು, ಈ ಕ್ಷೇತ್ರ ಈ ಮಟ್ಟಕ್ಕೆ ಉದ್ಧಾರ ಆಗ್ಬೇಕು ಅಂದ್ರೆ ಯೋಚನೆ ಮಾಡಿದವ್ರು ಯಾರು. ಬಂಗಾರಪ್ಪನವ್ರು ಇದ್ದಾಗ ಒಬ್ಬ ವ್ಯಕ್ತಿ ಹೋಗಿದ ತಕ್ಷಣ ಸಹಾಯ ಮಾಡೋಕ್ಕಿಂತ ಹೆಚ್ಚಾಗಿ ನಾನು ಈ ತರದ ಸಹಾಯ ಮಾಡಿದ್ರೆ ಆ ತರ ಸಂಸಾರ ಎಷ್ಟು ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡೋರಂತೆ. ಅಂದ್ರೆ ಒಬ್ಬನಿಗೆ ಸಹಾಯ ಮಾಡೋದಲ್ಲ, ತನ್ನ ಸಂಸಾರಕ್ಕೆ ಸಹಾಯ ಮಾಡೋದು. ಆ ತರ ಯೋಚನಾ ಶಕ್ತಿ ಇಟ್ಕೊಂಡು ಅವರ ಸೇವೆ, ಅವರ ಇಡೀ ಕೊನೆಯವರೆಗೂ ನನ್ನ ಜನ, ನನ್ನ ಜನ, ನನ್ನ ಜನ ಅಂತ ಹೇಳಿ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿ ಇವತ್ತು ಹೋರಾಟ ಮಾಡ್ತಾ ಇದೀವಿ ನಿಜ. ಅವತ್ತು ಈ ಕ್ಷೇತ್ರಕ್ಕೆ ಒಂದು ತಾಯಿ ತಂದೆ ಸಮಾನ ನಿಂತು ಆ ವ್ಯಕ್ತಿ ನನ್ನಲ್ಲಿರುವ ಪ್ರತಿಯೊಬ್ಬ ರೈತರು, ನನ್ನಲ್ಲಿರುವ ಪ್ರತಿಯೊಬ್ಬ ಬಡವರು, ನನ್ನಲ್ಲಿರುವ ಪ್ರತಿಯೊಬ್ಬ ಮುಸಲ್ಮಾನರು, ನನ್ನ ಮನೆಯವರು, ನನ್ನನ್ನು ಗೆಲ್ಲಿಸಿದವರು ಅವರು, ನನ್ನನ್ನು ಮುಖ್ಯಮಂತ್ರಿ ಮಾಡಿದವರು ಅವರು. ಅಂತ ಮನೆಯಿಂದ ನೀವು ಕರೆಕ್ಟಾಗಿ ಯೋಚನೆ ಮಾಡಿದ್ರೆ, ಇವತ್ತು ಈ ಹೊಸ ಪೀಳಿಗೆ ಏನಿದೆ, ನೀವೆಲ್ಲ ನಿಂತಿದ್ರ ಇಲ್ಲಿ ವೋಟ್ ಮಾಡೋ ಮಕ್ಕಳು, ಕರೆಕ್ಟಾಗಿ ಯೋಚನೆ ಮಾಡಿದ್ರೆ ಅಂತ ಒಂದು ದೊಡ್ಡ ಶಕ್ತಿಯ ಮಗಳು ಇವತ್ತು ಗೀತಾ ಶಿವರಾಜ್ಕುಮಾರ್ ಅವರು ಒಂದೇ ಕೇಳ್ತಾ ಇದ್ದಾರೆ, ನನ್ನ ತಂದೆ ಮಾಡಿದಂತ ಸೇವೆನ ಆ ಋಣ ನಿಮ್ಮ ಮೇಲೆ ನನಗೆ ಹಾಕಿದೀರಾ, ನಾನು ಅದನ್ನ ತೀರಿಸ್ಕೊಡ್ತೀನಿ, ದಯಮಾಡಿ ನನ್ಗೆ ಸಹಾಯ ಮಾಡಿ ಅಂತ ಕೇಳ್ತಾರೆ. ಅದ್ರಲ್ಲಿ ತಪ್ಪಿದ್ಯಾ? ತಪ್ಪಿದ್ಯಮ್ಮ ಹೇಳಿ. ಇವತ್ತು ಯಾರು ಹೊಸದಾಗಿ ವೋಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ದಯಮಾಡಿ ಇದನ್ನ ವೋಟ್ ಮಾಡಿ, ಹಳೇದನ್ನ ಮರೆಯೋದು ಬೇಡ ಅಂತ.
ತಡವಾಗಿ ಬಂದಿದ್ದೀವಿ, ಕ್ಷಮಿಸಿ. ಹೋದ್ ಸರಿ ವಿಧಾನಸಭಾ ಎಲೆಕ್ಷನ್ಗಿಂತ ಮುಂಚೆ ಒಂದು ಗ್ಯಾರಂಟಿ ಕಾರ್ಡ್ ನಿಮಗೆ ಬಂತು, ಅದ್ರಲ್ಲಿ 5 ಯೋಜನೆಗಳಿತ್ತು, ಸರಿನಾ? ಅದೆಲ್ಲರಿಗೂ ತಲುಪ್ತು, ಅದ್ರಲ್ಲಿರೋದೆಲ್ಲ ಅನುಷ್ಠಾನನೂ ಆಗಾಯ್ತು. ಅಲ್ಲಿಗೆ ನಮ್ಮ ಸರ್ಕಾರ ಬಂದು 3-4 ತಿಂಗಳಲ್ಲಿ ಇದೆಲ್ಲ ಆಗಿದೆ ಅಲ್ವಾ? ಎಲ್ಲ ಇದು ಒಂದ್ ಪಂಚಾಯತಿಗೆ 40-50 ಲಕ್ಷ, ಇಡೀ karnataka ಕ್ಕೆ ಕೋಟ್ಯಾಂತರ ರೂಪಾಯಿ. ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಆಗಿದ್ರಿಂದ ಇದರಲ್ಲಿ ಒಂದೇ ಒಂದು ಹಗರಣನೂ ಇಲ್ಲ, ಕರೆಕ್ಟ್ ತಾನೆ? ಎಲ್ಲರಿಗೂ ನಿಮಗೆ ಡೈರೆಕ್ಟ್ ಆಗಿ ದುಡ್ಡು ಬಂತು. ಸೊ ಎಲ್ಲ ಜಾತಿ, ಧರ್ಮ, ಭಾಷೆ ಎಲ್ಲನೂ ಒಟ್ಟಿಗೆ ಇಟ್ಕೊಂಡು ಹೋಗೋ ಸರ್ಕಾರ ಪಕ್ಷ ಅಂದ್ರೆ ನಮ್ ಕಾಂಗ್ರೆಸ್ ಸರ್ಕಾರ ಪಕ್ಷ ಮಾತ್ರ ಸಾಧ್ಯ ಇದೆಲ್ಲ ಮಾಡಕ್ಕೆ. ಇನ್ನು ನಮ್ ತಂದೆಯವ್ರ ಬಗ್ಗೆ ನಾನು ನಿಮ್ಗೆ ಏನ್ ಹೇಳಿ, ಎಲ್ಲ ನಿಮ್ಗೆ ಗೊತ್ತಿದೆ, ಆಶಯ ಆರಾಧನಾ ಎಲ್ಲ ನಿಮಗೆ ಗೊತ್ತಿದೆ, ನಾನು ಅದ್ರ ಬಗ್ಗೆ ಹೇಳಕ್ ಹೋಗಲ್ಲ. ಈಗ ನಾನು ನಿಮ್ಮೆಲ್ಲರ ಸಹಕಾರ ಕೇಳ್ತಾ ಇದ್ದೀನಿ, ನನಗೆ ಒಂದು ಅವಕಾಶ ಕೊಡಿ, ನಿಮ್ಮೆಲ್ಲರ ಕೆಲಸ ಮಾಡಕ್ ನಂಗೆ ಒಂದು ಅವಕಾಶ ಕೊಡಿ, ನಾನು ಹೆಂಗ್ ಕೆಲಸ ಮಾಡ್ತೀನಿ ಅಂತ ಅನ್ನಕ್ಕಾದ್ರೂ ಒಂದು ಚಾನ್ಸ್ ಕೊಡಿ ನನ್ಗೆ. ಯಾಕಂದ್ರೆ ಈಗ ಯಾರು ಹೇಳ್ತಾರೆ ಇಲ್ಲಿ ಮನೆ ಇಲ್ಲ, ಅವ್ರು ಬರೋದಿಲ್ಲ, ಬೆಂಗಳೂರಲ್ಲಿ ನಿಮಗ್ ಸಿಕ್ಕಲ್ಲ, ಅವ್ರ ಮನೇಲಿ ನಾಯಿ ಇದೆ, ಅದು ಇದಂತ. ಯಾವಾಗ್ಲೂ ನಂಬೇಡಿ. ನನಗ್ ಜವಾಬ್ದಾರಿ ಅಂತ ಬಂದ್ರೆ ನನ್ನ ತಂದೆ, ನನ್ನ ತಮ್ಮನ ಹತ್ರ, ಅದನ್ನ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ. ಅವ್ರಿಗೆ ಬಿಜೆಪಿನವ್ರಿಗೆ ಬೇರೆ ಕೆಲಸ ಇಲ್ಲ, ಸೊ ಇಂಥದ್ದೇನಾದ್ರು ಹುಡುಕ್ತಾರೆ. ಮೆಚುರಿಟಿ ಸ್ವಲ್ಪ ಕಮ್ಮಿ, ಆದ್ರಿಂದ ನನ್ನ ಗೆಲ್ಸಿ ನನಗೆ ಓಟ್ ಕೊಡಿ. ನಿಮ್ಮೆಲ್ಲರ ಧ್ವನಿಯಾಗಿ ನಾನು ಸಂಸತ್ತಲ್ಲಿ ಕೆಲಸ ಮಾಡಕ್ಕೆ ಒಂದು ನನ್ಗೆ ಅವಕಾಶ ಕೊಡಿ. ಇನ್ನು ನನ್ನ ಚಿಹ್ನೆ ಕ್ರಮ ಸಂಖ್ಯೆ 1. ದಯವಿಟ್ಟು ನನಗೊಂದು ಅವಕಾಶ ಕೊಡಿ, ನನ್ನ ಗೆಲ್ಸಿ.
ಎಲ್ರಿಗೂ ನಮಸ್ಕಾರ.
ಹಾಂ ಹಾಂ, ಕೇಳಿ ಒಂದ್ಸಲ ಅಲ್ಲಿ.
ಎಲ್ರಿಗೂ ಬಿಸಿಲು ಆದ್ರೂ ಇಷ್ಟು ಸಂಖ್ಯೆಯಲ್ಲಿ ಹೆಣ್ಮಕ್ಳು ಬಂದಿರೋದು ಬಹಳ ವಿಶೇಷತೆ ಅಂತ ನಾನು ಭಾವಿಸ್ತೀನಿ.
ಸರಿ.
ಆದ್ರೂ ನಿಜವಾಗ್ಲೂ ನಮ್ಗೆ ಒಂದು ಖುಷಿ ಆಗೋದೇನಂದ್ರೆ, ತಾವೆಲ್ಲರೂ ಬಂದು ಇಷ್ಟೊತ್ತರೆಗೂ ಕಾದು ನಾವು ಲೇಟಾಗಿ ಬಂದ್ರು ಪರವಾಗಿಲ್ಲ ಅಂತ ಕಾಯ್ತಿದ್ರು.
ಹಾಂ, ನೋಡೋಣ, ಅವ್ರಿಗೆ ಹೇಳಿ ಹೇಳಿ ಒಂದು ಮಾತು, ಒಂದು ಮಾತು ಹೇಳಿ ಅವ್ರಿಗೆ.
ಅದೊಂದು ನಮ್ಗೆ ನಿಜವಾಗ್ಲೂ ನಾವು ಸಾರಿ, ಕ್ಷಮೆಗಿರ್ಲಿ, ನಾವು ಸ್ವಲ್ಪ ತಡವಾಗಿ ಬಂದಿದ್ದೀವಿ.
ಇಲ್ಲ, ಹಂಗಲ್ಲ ಹಂಗಲ್ಲಮ್ಮ. ನೀವು ಎಲ್ಲಾರು ಮಾಡಿ ಅವ್ರಿಗೂ ಉಪಕಾರ ಮಾಡಿದ್ದು, ಅವ್ರು ತಿರ್ಗಾ ಉಪಕಾರ ಮಾಡಿದ್ರು ಅಷ್ಟೇ. ಪ್ರತಿಯೊಬ್ರು ಉಪಕಾರ ಉಪಕಾರ ಮಾಡ್ಬೇಕು. ಮನುಷ್ಯ ಮನುಷ್ಯ ಅಂತ ಅರ್ಥ ಮಾಡ್ಕೋಬೇಕು ಅಷ್ಟೇನೆ, ಇನ್ಯಾರಿಲ್ಲ. ಇಲ್ಲಿ ಬೇರೆಯವ್ರು ಬಂದು ಅರ್ಥ ಮಾಡ್ಸಲ್ಲ, ನಾವ್ ನಾವ್ ಅರ್ಥ ಮಾಡ್ಕೋಬೇಕು. ಅಲ್ಲೇ ಆನ್ಸರ್ ಸಿಕ್ಬಿಡುತ್ತೆ, ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಯಾಕಂದ್ರೆ ಬದಲಾವಣೆ ಪ್ರಕೃತಿಯ ನಿಯಮ. ಅಂತಂದ್ರೆ ನಾವು ಬದಲಾವಣೆ ಬಯಸ್ಬಾರ್ದ, ಬಯಸ್ಬೇಕು, ಎಲ್ರು ಬಯಸ್ಬೇಕು. ಇವ್ ಮಾತ್ರ ಅಂತಲ್ಲ, ಪ್ರತಿಯೊಬ್ರು ಯಂಗ್ಸ್ಟರ್ಸ್ ಆಗಿರ್ಬೋದು, ಏಜ್ ಆಗಿರೋರು ಇರ್ಬೋದು, ಎಲ್ರೂ ಯಾತಕ್ಕೆ ಬದಲಾವಣೆ ಬಯಸ್ಬೇಕನ್ನೋದನ್ನ ಸ್ವಲ್ಪ ಯೋಚನೆ ಮಾಡಿದಾಗ ನಿಮ್ಗೆ ಅಲ್ಲಿ ಆನ್ಸರ್ ಸಿಗುತ್ತೆ. 1000 ಜನ 1000 ಹೇಳ್ತಾರೆ, ಅವ್ರು ಏನೇ ಹೇಳಿದ್ರು ಈ ಕಿವಿಲ್ ಕೇಳ್ಬೇಕು, ಈ ಕಿವಿಲ್ ಬಿಡ್ಬೇಕು. ನಿಮ್ ಮನಸ್ಸು ನಾನು ಇದೇ ಮಾಡೋದು ಅನ್ನೋದನ್ನ 7ನೇ ತಾರೀಕುವರೆಗೂ ಆ ದೃಢ ಮನಸ್ಸಿಂದ ಇರ್ಬೇಕು. ಯಾವುದೇ ಇದಕ್ಕೂ ಬದಲಾಗೋದನ್ನು ನಾವು ಮಾರ್ಕಬಾರ್ದು, ನಾವು ನಮ್ಮನ್ನ ಮಾರ್ಕಬಾರ್ದು ಯಾರಿಗೂ. ನಾವು ನಮ್ ತಂದೆ ತಾಯಿಗೆ ಇರ್ಬೇಕು, ಬೇರೆಯವ್ರಿಗೆ ಇರ್ಬಾರ್ದು.